Yeah, welcome and welcome back to new vlog guys. ಎಲ್ಲರೂ ಹೇಗಿದ್ದೀರಾ? ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ಒಂದು ವ್ಲಾಗಲ್ಲಿ ಸಿಗ್ತಾ ಇದ್ದೀನಿ. ಸೊ ಈ ವ್ಲಾಗ್ ಬಂದ್ಬಿಟ್ಟು ಎಸ್ಪೆಷಲಿ ನೀವು ತಮ್ಮನೇಲಲ್ಲಿ ನೋಡಿರ್ತೀರಾ, last engineering life, last memorable day ಇವತ್ತು ನಾವು ಕ್ರಿಯೇಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ಯಾವ ಥರ ಅಂತಂದರೆ farewell last engineering life. So ಅದನ್ನು ಒಂದು ಒಳ್ಳೆ ಡೇ ಕಂಪ್ಲೀಟಾಗಿ ಒಂದು ತೋರ್ಸೋಣ, ಯಾಕಂದರೆ ಇದು ಮೆಮೊರಬಲ್ ಆಗಿ ಉಳಿಯುತ್ತೆ ಅನ್ನೋ ಒಂದು ಇದರಲ್ಲಿ ಮಾಡ್ತಾಯಿದ್ದೀನಿ ವ್ಲಾಗು. ಸೊ ನಾನು ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಫ್ರೆಂಡ್ ಬಂದಿದ್ದಾನೆ, ಅವನ್ನ ಪಿಕಪ್ ಮಾಡೋಕೆ ಹೋಗ್ತಾಯಿದ್ದೀನಿ. ಸೊ ಅವನ್ನ ಪಿಕಪ್ ಮಾಡಿಕೊಂಡು ನಾನು ರೆಡಿ ಆಗೋವರೆಗೂ ಅವ್ನು ಕಾಯಿಸಿ ಆಮೇಲೆ ಬೈಕಲ್ಲಿ ಹೋಗೋಣ ಅಂತ. ನಾನು ಆ್ಯಕ್ಚುಲಿ ನನ್ನ ಕಾರಲ್ಲಿ ಹೋಗೋಣ ಹುಡುಗರ ಜೊತೆ ಅಂತ ಅಂದ್ಕೊಂಡಿದ್ದೆ. ಸೊ ಅವ್ನು ಬೇರೆ ಈ ಕಡೆಯಿಂದ ಒಬ್ಬನೇ ಒಬ್ಬನಿಂದ, ಸೊ ಅವನಿಗೋಸ್ಕರ ನಾನು ಅವ್ರನ್ನ ಕಳಿಸ್ಬಿಟ್ಟು ನಾವಿಬ್ಬರು ಬೈಕಲ್ಲಿ ಬರೋಣ ಅಂತಿದ್ದೀವಿ. ಸೊ ಲಾಸ್ಟ್ ಅವನಿಗೆ ಏನಕ್ಕೆ ಸುಮ್ಮನೆ ಬೇಜಾರು ಮಾಡೋದು, ನನ್ನ ನಂಬ್ಕೊಂಡಿದ್ದಾನಲ್ಲ ಅಂದ್ಬಿಟ್ಟು ಸೊ ಅವನ್ನ ಪಿಕಪ್ ಮಾಡಿಬಿಟ್ಟು ಕಂಪ್ಲೀಟ್ ಡೇ ವ್ಲಾಗ್ ತೋರಿಸ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ, ಆಲ್ಮೋಸ್ಟ್ ಶೇರ್ ಮಾಡಿ. ನಿಮ್ಮ ಇಂಜಿನಿಯರಿಂಗ್ ಲೈಫಲ್ಲೋ ನಿಮ್ಮ ಗ್ಯಾಂಗಲ್ಲೋ ಈ ಥರ ಮೆಮೊರೀಸ್ಗಳಿದ್ದರೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗೈಸ್ ಸಿಗೋಣ. Keep watching, stay tuned guys. So ನನ್ನ ಫ್ರೆಂಡ್ನ ಕರ್ಕೊಂಬಿಟ್ಟೆ ಗೈಸ್. ಅವನು ಒಬ್ಬನೇ ಕಾಯ್ತಾ ಇದ್ದಾನೆ. ಈಗ ನಾನು ರೆಡಿ ಆಗೋವರೆಗೂ ಅವ್ನು ಕಾಯ್ಬೇಕು. ಅದನ್ನ ಮುಗಿಸ್ಕೊಂಡು ಹೋಗ್ತಾ ಇರೋದೆ. ತಗೊಂಡೋಗಿದ್ದ ಫಸ್ಟ್ ರೈಡ್ ಮಾಡಿದ್ದೆ ಇವನ್ ಜೊತೆ ಹೊಸ ಗಾಡೀಲಿ. ಸೊ ಎಂಡ್ ಮಾಡ್ತಿರೋದು ಇವನ್ ಜೊತೆನೆ, ಲಾಸ್ಟ್ ರೈಡು ವಿತ್ ಕಾಲೇಜು. ಈ ಕಡೆನೇ ಹೋಗ್ಬಿಡೋಣ. ಹೊಡೆದಿರೋ ಸ್ಪೀಡಿಗೆ ಕಣ್ಣೆಲ್ಲ ಬರಿತೈತೆ. ಫಿಫ್ಟೀನ್ ಮಿನಿಟ್ಸು ಎಷ್ಟು ಡೈಲಿ ಫಾರ್ಟಿ ಮಿನಿಟ್ಸ್ ಬರೋದು, ಟ್ವೆಂಟಿ ಫೈವ್ ಮಿನಿಟ್ಸಿಗೆ ಬಂದಿದ್ದೀವಿ. ಮತ್ತು ಒಂದು ಪಾರ್ಕಿಂಗಲ್ಲಿ ಒಂದು ಬೈಕ್ ಇಲ್ಲ, ಯಾವನೂ ಬಂದಿಲ್ಲ ಇನ್ನು. ಯಾವ ನಮಗೆ ಈ ಥರ ಮೋಸ ಮಾಡಬಾರ್ದು, ಈ ಥರ ಮೋಸ ಎಲ್ಲ ಒಂದೇ ಥರ ಹೇಳ್ಬೋದಿತ್ತು ತಾನೆ. ಏನಂತ?
ಏ ಲಾಗ್
ಸೈಡ್ ಸೈಡ್ ಬಿಡು, ಸೈಡ್ ಬಿಡು, ಸೈಡ್ ಬಿಡು. ಏಯ್ ಇಲ್ಲೋಡ, ನನ್ನ ಮೀರ್ಸಕ್ಕಾಗಲ್ಲ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಏನ್ ಕರ್ದು ನನಗೆ ಇಷ್ಟ ಆಗೋಯ್ತು. ನಾನು ಚೇನ್ ಕರ್ದು ತೋರಿಸ್ತೀನಿ. ಹಳೆ ಕಾಲೇಜು ಕಣ, ಬಂದು bell bat bell bottom pant ಇದ್ದಿದ್ರೆ next level. Last day
ತೆಗಿ ಮಚ್ಚ, ಇವಾಗ ತೆಗಿ.
ಬಾರಲೇ, ಏಯ್ ಮಕ ತೋರ್ಸೋ. ಇನ್ನು ಹಾಕಿಲ್ಲ ಕಣ. ಇದೆಲ್ಲ ಅಖಿಲ್ ಮಾತಿದ್ರೆ ಎಲ್ಲ ಬರೀ ಸಂಸ್ಕೃತನೇ ಬರುತ್ತೆ ಅಖಿಲ್ ಬಾಯಲ್ಲಿ. ಏನ್ ಅಖಿಲ್?
ನಾವ್ ಹಂಗೆ.
ಯಾಕಂದ್ರೆ ನಾನು ಟೆಂತ್ ಅಲ್ಲಿ ಸಂಸ್ಕೃತ ತಗೊಂಡಿದ್ದೆ.
ನಿನ್ ಜೊತೆ ಸೇರ್ಕೊಂಡು ನನ್ ಮಗ ಹಾಳಾಗೋದ. ನೀನ್ ಸವಾಸ ಮಾಡ್ದೆ ಹೋಗಿದ್ರೆ ನನ್ನ ಮಗ ಹ ರಾಜ ರಾಜ ಇದ್ದಂಗಿರ್ತಿದ್ದ.
ಓಹೋ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ಬಿಡ್ತಿದ್ದ.
ಏ ಬ್ರೋ,
ಇವನ್ ಬಾಂಬರ್, ಇವನು ಡಾಂಬರ್ ಡಾಂಬರ್ ಇದ್ದಂಗ ಅವನೇ ಬಾಂಬರು ಅಂತೆ.
ರೇ ನಮ್ಮ ಹುಡ್ಗ ಕಣ್ರಿ.
ಮಾಡ್ತಾನೆ.
ನಮಸ್ಕಾರ
ನಮಸ್ಕಾರ ಅಂತ ಹೇಳಲೇ ನೀನ್ ಹೇಳ.
ನಮಸ್ಕಾರ ದೊಡ್ಡವರು.
ಹಾ ರೇ ರೇ ರ್ಯಾಬಿಟು ಕಾಂಗರು ಇದ್ದಂಗೆ ಇದೆಯಲ್ಲೋ, ರೇ ರ್ಯಾಬಿಟಾ?
ಏ ರೇ ರೇ ಬಿಟ್ಟು ತೋರ್ಸು ತೋರ್ಸು ಬ್ರ್ಯಾಂಡ್ ತೋರ್ಸು. ಈ ಪ್ರಿಂಟ್ ಮಸ್ತಾಗೈತೆ.
ರೇರ್ ರ್ಯಾಬಿಟ್ ಏನು C K C K brand branded ಹುಡುಗರೆಲ್ಲ.
ಸೈಡ್ ಬಿಡ್ರ ಸೈಡ್ ಬಿಡ್ರ ಸೈಡ್ ಬಿಡ್ರ. ಬರ ಬರ ಈ ಕಡೆ ಬರ.
ಡ್ಯಾನಿ ನೋಡ್ರ ಅಲ್ಲಿ.
ಒಂಬತ್ತು ಹತ್ತಕ್ಕೆ ನಮ್ಮ ಫೋಟೋ ಶೂಟ್. ನಮ್ದು ಒಂಬತ್ತು ಹತ್ತಾ? ನಮ್ದು ಮೂವತ್ತು.
ಏಯ್ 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 ಬರ ಇಲ್ಲಿ. ಆ್ಯಕ್ಚುಲಿ ಟಾಪರು ಈ ದಯಾನಂದ ಸಾಗರ್ ಕಾಲೇಜ್ಗೆ ಟಾಪರು ಮಸ್ತಾಗಿ ಬಂದವನು ಇವತ್ತು ನೋಡ, ಡೀಸೆಂಟ್ ಅಂಡ್ ತೆಗಿತಲ್ಲ. ಏಯ್ ನಮ್ಮ ಚಪ್ರಿ ಕರಿ. ಏಯ್ ಚಪ್ರಿ come here come bro. Hi bro, what's up? Black colour ಅಂದೆ, ಬ್ಲ್ಯಾಕ್ ಕಲರ್ ಅಂದೆ ಏನಿದು?
ಯಾವುದು ಬ್ಲೂ ಐತೆ.
ನನ್ನ ಕಡೆಯಿಂದ ಬ್ಲೂ ಕಾಣಿಸಿ ಕಣ್ಣು. ಉಪೇಂದ್ರ ಅಣ್ಣ ಐಕ್ ಉಪೇಂದ್ರ, ಸೀರಿಯಸ್ಲಿ ಉಪೇಂದ್ರ. ಇರೋ ನಾನು ನಾನು ಇನ್ವಾಲ್ವ್ ಆಗ್ಬೇಕು.
ಇವಾಗ ಮಾಡು.
ಏನ್ ನಾವ್ ನಾವ್ ನಾವಿನ್ವಲ್ಲ
ಸರಿ ಅಲ್ಲಿ ಗೂಗಲ್ ಶೀಟ್ ಓಪನ್ ಮಾಡಿ ಇದು ಮಾ ಫಾರ್ಮ್ ಫಿಲ್ ಮಾಡಿಲ್ಲ ಅಂದ್ರೆ ಊಟ ಇಲ್ಲ ಇವತ್ತು. ಗ್ರೂಪಲ್ಲಿ ಐತೆ ನೋಡು. ಹಾಂ ಹಾಂ ಎಕ್ಸಿಟ್ ಸರ್ವೆ ಅಂತ ಐತೆ ನೋಡ ಮೇಲೆ. ಫಾರ್ಮ್ ಫಿಲ್ ಮಾಡಿಲ್ಲ ಅಂದ್ರೆ ಊಟ ಇಲ್ಲ ಯಶು. ಟೋಕನ್ ತಗೊಬರಿಲ್ಲ, ಆಚೆ ಹೋಗಿ ಊಟ ಮಾಡಬೇಕು. Yes, future interest.
Shashi next ನಂದು ಇಲ್ಲ ಇದು.
ಪ್ಲೇಸ್ಮೆಂಟ್ ಆಗಿದೆಯಲ್ಲ ಅಂತ ಬರೆಯೋದು ಇದು. ಹೋಗೋನ್ ಕಣ ಅವನು.
ದಯವಿಟ್ಟು ನೀವು ಅಳಬಾರ್ದು, ನಾವೆಲ್ಲಿ ಹೋಗಲ್ಲ. ಮತ್ತೆ ಎಲ್ಲ ಹೆಂಗಿದ್ದೀರಾ? ಎಲ್ಲಾದ್ರು ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಏ ನೀನ್ ವಿಡಿಯೋ ಮಾಡ್ಬಿಡಪ್ಪ ನೀನು.
ಆಡಲಿ.
Sheena, nice hair style Sheena. Ten ten. ಆ ಮೆಮೊರೀಸ್ ವಿಡಿಯೋ ನೋಡ್ಕೊಂಡು ನಮ್ಮ ಮಚ್ಚ ಅಳ್ತವನೆ. ಅಯ್ಯಯ್ಯೋ ಬ್ರೋ ಪ್ಲೀಸ್. ನಾವು ಬಂದಿದ್ರೆ ಇಲ್ಲ ಗೊತ್ತಿರ್ಬೋದು. ಎಲ್ಲ ಅವ್ರದ್ದೇ ವಿಡಿಯೋ ಮಾಡೋರ್ಲೇ, ನಾವುಗಳಿದೀವಲ್ಲ. ಆ ಲೇ ಏಯ್ ನಮ್ದು ಹಾಕವ್ರ ಇಲ್ಲ ಲೇ, ಯಾರಲೇ?
ಎಲ್ಲ ಅಡ್ಡ ಹೊಡೆದಿಟ್ಟವ್ರಲ್ಲೋ, ಎಲ್ಲ ಹಿಂಗ್ ಹೊಡೆದವ್ರಲ್ಲೋ, ಮದ್ದದ್ದು ಇದು ಮಾಡಿದ್ರಲ್ಲಿ. ಹಾ, ಎಲ್ಲ ಇವ್ರದೇ ಮಾಡಿಟ್ಕೊಂಡವ್ರೆ. ಅಲೇ ನೀವು ವೇಸ್ಟ್ ಮಕ್ಳು ನೀವು. ಹಾ ಮಾಡಕ್ ಹೇಳವ್ರೆ. ಒಂದ್ ವಿಡಿಯೋದಲ್ಲಿ ನಮ್ದು ಹಾಕೇ ಇಲ್ಲ. ಈ ನನ್ನ ಮಕ್ಳು ವಿಡಿಯೋ ಮಾಡ್ರ ಅಂದ್ರೆ ವಿಡಿಯೋ ಮಾಡಿಲ್ಲ. ಥೂ, ಇದು ಒಂದ್ ವಿಡಿಯೋನ ಬೇಜಾರಾಗ್ಬಿಡ್ತು ನಮ್ಗೆ. ಇದು ವ್ಲಾಗಲ್ಲಿ ನೋಡ್ಕೊಂಡ್ ಬೇಜಾರಾಗ್ಲಿದ್ದಾರೆ ನೋಡಿ. ನಮ್ಮ ಬಾಯ್ಸ್ ಎಲ್ಲ ಓಡೋಗ್ತಾವ್ರ ಆಚೆ ಕಡೆ ಇವಾಗ ವಿಡಿಯೋ ನೋಡ್ಬಿಟ್ಟು.
ಅಲ್ಲ, ಡಯಟ್ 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 ಅಂತೀಯಾ, ರೈಸ್ ತಿಂತಾ ಇದೀಯಾ, ಸ್ವೀಟ್ ತಿಂತಾ ಇದೀಯಾ, ಬಲೆ ಇದೆಯಾ ಬಿಡಪ್ಪ. Cutting series super.
ಬೆಳಿಗ್ಗೆ ತಿಂದಿಲ್ಲ ಕಣ ನಾನು.
ಬೆಳಿಗ್ಗೆ ತಿಂದಿಲ್ಲ ಅಂತ
ಕ್ಯಾಲೋರಿ
ಎಷ್ಟು ಎಷ್ಟು ಕ್ಯಾಲರಿ ಈಗ ಎಷ್ಟು ಕ್ಯಾಲರಿ ತಿಂತಾ ಇದೀಯಾ ಇವಾಗ?
ನೈಟ್ ಮೇಂಟೈನ್ ಮಾಡ್ಕೋತೀನಿ,
ಮೇಂಟೈನ್ ಮಾಡ್ಕೊಂಡು
ನೈಟ್ ತಿನ್ನಲ್ಲ rice.
Sweet, sugar content, rice, high carb ಇದು ಅಲ್ಲಿ ತೋರ್ಸು.
ಕರಡೆ ಐತಲ್ಲ,
ಪಕ್ಕ ಪಕ್ಕ ಇವತ್ತು ರೀಲ್ಸ್ ಅಲ್ಲಿ ಪಕ್ಕ ನಿಂತ ಮೊಸರನ್ನ ತಿನ್ಬೇಕು. ಏನ್ ತಿನ್ಬೇಕು? ಮೊಸರನ್ನ.
ನೀನ್ ದೊಡ್ಡ ಬಾಡಿ ಮಾಡಿದ್ಯಾ ಬಿಡಪ್ಪ.
ನಾನ್ ಕಟಿಂಗ್ ಸೀರೀಸ್ ಎಲ್ಲ ಮಾಡ್ತಾ ಇಲ್ಲಪ್ಪ, ನಿನ್ನಂಗೆ ಕೇಕ್ ಹೇಳ್ಕೊಂಡು ಕಟಿಂಗ್ ಸೀರೀಸ್ ಮಾಡ್ತಾ ಇದೀನಿ, ಇಷ್ಟೇ ತಿಂತೀನಿ.
ನನ್ನ ಕಿವಿಗೆ ಸಿಕ್ಕಾಕೊಡು, ಕಿತ್ತು ಬಿಸಾಕೋ ಹೋಗ.
ಎಲ್ಲಿ ಕೊಟ್ರು ಕಪ್ಪು? ಕೊಡ್ತೀನಿ.
हम न रहे कभी.
ವಿಡಿಯೋ ಮಾಡ್ತಾವ್ರೆ ಎಲ್ಲ, ಲಾಸ್ಟು ಫೈನಲ್ ವಿಡಿಯೋ ವಾಕಿಂಗು. ನಾವು ಹೋಗ್ತೀವಿ.
ನೋಡಿ ಫ್ರೆಂಡ್ಸ್, ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹಾಕಿದ್ರೆ ಮಾತ್ರ, ಇಲ್ಲಾಂದ್ರೆ ಮಾಡಕ್ ಹೋಗ್ಬೇಡಿ. ಎಲ್ಲ ರಿಪೋರ್ಟ್ ಮಾಡಕ್ ಬಿಡಿ, ಮಾಡಿಲ್ಲ ಹಾಕಿಲ್ಲ ಅಂದ್ರೆ.